ನಮಸ್ಕಾರ ಎಲ್ರಿಗೂ, ಶುಭ ದಿನ. ನಿನ್ನೆಯ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಭಾನುವಾರ Delhi Capital women's versus Gujarat Giants women's 4ನೇ ಮ್ಯಾಚ್ ನಡೀತು. ಇದು ಸೇಮ್ DY Patil stadium ನವಿ ಮುಂಬೈಲಿ ನಡೀತು. ಇನ್ನು ಡೆಲ್ಲಿ ಕ್ಯಾಪಿಟಲ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ಕೂಡ ತಗೊಂಡಿದ್ದರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಗುಜರಾತ್ ಜೈಂಟ್ಸ್ ವುಮೆನ್ಸ್ ಅವರು 20 ಓವರ್ಗಳಲ್ಲಿ 209 ರನ್ನಿಗೆ ಆಲ್ಔಟ್ ಆದರು. ಇನ್ನು ಸೋಫಿ ಡಿವೈನ್ RCBಲಿದ್ದರು, ನ್ಯೂಜಿಲ್ಯಾಂಡ್ ಪ್ಲೇಯರು, 42 ಬಾಲಿಗೆ 95 ರನ್ ಹೊಡೆದು ಪ್ಲೇಯರ್ ಆಫ್ the match ಕೂಡ ಪಡ್ಕೊಂಡ್ರು ಅವರೊಂದು ಪರ್ಫಾರ್ಮೆನ್ಸಿಗೆ ಅಂತ ಹೇಳ್ಬೋದು. ಇನ್ನು ಬೆತ್ ಮೂನಿ ಅವರು 19, ಹಾಗೆ ಅಶ್ಲೆ ಗಾರ್ಡನ್ ಅವರು 49 ಹೊಡೆದ್ರು. ಹಾಗೆ ಇನ್ನು ಮಿಡಲ್ ಆರ್ಡರ್ ಮತ್ತು ಲೋವರ್ ಎಂಡಲ್ಲಿ ಯಾರಿಂದನೂ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಚಿನಿಲಿ ಹೆನ್ರಿ ಅವರು 2 ವಿಕೆಟ್ ತೊಗೊಂಡ್ರು. ಹಾಗೆ ಇಂಡಿಯನ್ ಮೀಡಿಯಂ ಪೇಸ್ ಬಾಲರಾದ ನಂದಿನಿ ಶರ್ಮಾ ಅವರು 4 ಓವರಲ್ಲಿ 33 ರನ್ ಕೊಟ್ಟು 5 ವಿಕೆಟ್ ತೊಗೊಂಡ್ರು. ಇದರಲ್ಲಿ ಒಂದು ಲಾಸ್ಟ್ ಓವರಲ್ಲಿ ಹ್ಯಾಟ್ರಿಕ್ ವಿಕೆಟ್ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಶ್ರೀಚರಣಿ ಅವರು ಕೂಡ 2 ವಿಕೆಟ್ ತೊಗೊಂಡ್ರು. ಇನ್ನು ಚೇಸಿಂಗ್ ಬಂದ ಡೆಲ್ಲಿ ಕ್ಯಾಪಿಟಲ್ಸ್ ಅವರು 20 ಓವರ್ಗಳಲ್ಲಿ 205 ರನ್ ಗಳಿಸಲಷ್ಟೇ ಶಕ್ತ ಆಯಿತು ಅಂತ ಹೇಳ್ಬೋದು. ಇನ್ನು ಕೇವಲ ಅವರು 5 ವಿಕೆಟ್ ಅಷ್ಟೇ ಕಳ್ಕೊಂಡಿದ್ರು ಅಂತ ಕೂಡ ಹೇಳ್ಬೋದು. ಒಂದು ಒಳ್ಳೆ ಪರ್ಫಾರ್ಮೆನ್ಸು ಕೊಟ್ಟರು ಅಂತಲೇ ಹೇಳ್ಬೋದು. ಲಾಸ್ಟ್ ಓವರಲ್ಲಿ ಗುಜರಾತ್ ಜೈಂಟ್ಸ್ ಅವರು ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಯಾಕಂದರೆ ಲಾಸ್ಟ್ ಓವರಲ್ಲಿ 7 ರನ್ ಬೇಕಿತ್ತು. ಸೋಫಿ ಡಿವೈನ್ ಅವರು ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಕೊಟ್ಟು ಕೇವಲ 2 ರನ್ ಕೊಟ್ಟರು, ಹಾಗೆ 2 ವಿಕೆಟ್ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಒಂದು ಕೈಯಲ್ಲಿದ್ದ ಮ್ಯಾಚನ್ನು ಕೂಡ ಡೆಲ್ಲಿ ಸೋತರು ಅಂತಲೇ ಹೇಳ್ಬೋದು. ಇನ್ನು ಡೆಲ್ಲಿ ಪರ ಶಿಫಾಲಿ ವರ್ಮಾ ಅವರು 14 ರನ್ ಹೊಡೆದ್ರು. ಹಾಗೆ ಲೌರಾ ವರ್ಲ್ಡ್ರಟ್ ಅವರು ಸೌತ್ ಆಫ್ರಿಕನ್ ಪ್ಲೇಯರ್ 77, ಹಾಗೆ ಲೀಸಿ ಲೀ ಅವರು 86 ರನ್ ಹೊಡೆದು ಒಂದು ವಿಕೆಟ್ ಕೀಪರ್ ಒಳ್ಳೆ ಪ್ರದರ್ಶನ ಕೊಟ್ಟರು. ಮಿಡ್ಲ್ ಆರಲ್ಲಿ ಯಾರಿಂದನೂ ಅಷ್ಟೊಂದು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಸೋಫಿ ಡಿವೈನ್ ಬಾಲಿಂಗಲ್ಲೂ ಅತ್ಯುತ್ತಮ ಪ್ರದರ್ಶನ ಕೊಟ್ಟರು. 3 ಓವರಿಗೆ 21 ರನ್ ಕೊಟ್ಟು 2 ವಿಕೆಟ್ ತಗೊಂಡ್ರು. ರಾಜೇಶ್ವರಿ ಗಾಯಕ್ವಾಡ್ 2 ವಿಕೆಟ್, ಹಾಗೆ ಕೇಶವಿ ಗೌತಮ್ ಅವರು 1 ವಿಕೆಟ್ ತಗೊಂಡ್ರು ಅಂತ ಹೇಳ್ಬೋದು. ಇನ್ನು WPL Indians women's ಪ್ಲೇಯರ್ಸ್ಗಿಂತ ಫಾರಿನ್ ವುಮೆನ್ಸ್ ಪ್ಲೇಯರ್ಸೇ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಂಡಿಯನ್ಸ್ ಯಾರೂ ಅಷ್ಟೊಂದು ಶೈನ್ ಆಗ್ತಿಲ್ಲ ಅಂತಲೂ ಹೇಳ್ಬೋದು. ಇನ್ನು ಟಾಪ್ 5 ರನ್ ಗೆಟರ್ಸಲ್ಲೂ ಕೂಡ ಫಾರಿನ್ ಪ್ಲೇಯರ್ಸೇ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು BBLಲ್ಲಿ ನಿನ್ನೆ ಸಿಡ್ನಿ ಥಂಡರ್ ವರ್ಸಸ್ ಮೆಲ್ಬರ್ನ್ ರೆನಿಗೇಡ್ಸ್ 33ನೇ ಮ್ಯಾಚ್ ಇತ್ತು. ಈ ಪಂದ್ಯ ಸಿಡ್ನಿ ಸ್ಟೇಡಿಯಮಲ್ಲಿತ್ತು. ಸಿಡ್ನಿ ಥಂಡರು ಟಾಸ್ ವಿನ್ ಆಗಿ ಬೌಲಿಂಗ್ ಕೂಡ ಬೌಲಿಂಗ್ ಆಪ್ಟ್ ಮಾಡಿಕೊಂಡ್ರು ಅಂತ ಹೇಳ್ಬೋದು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ಮೇಲೆ ರೆನಿಗೇಡ್ಸ್ ಅವರು 20 ಓವರ್ಗಳಲ್ಲಿ 170 ರನ್ನಿಗೆ 8 ವಿಕೆಟ್ ಕಳ್ಕೊಂಡ್ರು. ಯಾರಿಂದನೂ ಅಷ್ಟೊಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಹಸನ್ ಖಾನ್ ಅವರು ಕೊನೆಯದಾಗಿ 46 ರನ್ ಹೊಂಡ್ರು 31 ಬಾಲಿಗೆ. ಇನ್ನು ಓಪನರ್ಸ್ ಆದ ಜೋಶ್ ಬ್ರೌನ್ 35, ಟಿಮ್ ಶೆರ್ಪೇಟ್ 29 ಹೊಡೆದ್ರು ಅನ್ಬೋದು. ಇನ್ನು ಒಂದು ಫನ್ನಿ ಇನ್ಸಿಡೆಂಟ್ ಅಂದರೆ ಪಾಕಿಸ್ತಾನ ಪ್ಲೇಯರ್ ಆದ ಮೊಹಮ್ಮದ್ ರಿಜ್ವಾನ್ ಅವರು 23 ಬಾಲಿಗೆ 26 ರನ್ ಹೊಡೆದು ಬ್ಯಾಟಿಂಗ್ ಮಾಡ್ತಾಯಿದ್ದರು. ಆದರೆ ಕ್ಯಾಪ್ಟನ್ ಆದ will Sutherland ಅವರು ಅವರನ್ನು ರಿಟೈರ್ಡ್ ಔಟ್ ಮಾಡಿ ತುಂಬ ಸ್ಲೋ ಆಗಿ ಆಡ್ತಿದ್ದಾರೆ ಅಂತ ಅವ್ರು ಬ್ಯಾಟಿಂಗ್ ಹೋದರು ಅಂತ ಹೇಳ್ಬೋದು. ಇದೊಂದು ಫನ್ನಿ ಇನ್ಸಿಡೆಂಟ್ ಆಗಿತ್ತು. ಇನ್ನು ಡೇವಿಡ್ ವಿಲ್ಲಿ ಅವರು 2, ರಯನ್ ಹ್ಯಾಡ್ಲಿ ಅವರು 2, ವೆಸ್ ಹ್ಯಾಗರ್ ಅವರು ತಲಾ 2 ವಿಕೆಟ್ ಪಡ್ಕೊಂಡು ಒಂದೊಳ್ಳೆ ಬಾಲಿಂಗ್ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ಗೆ ಬಂದ ಸಿಡ್ನಿ ಥಂಡರ್ ಅವರು 15.2 ಓವರ್ಗಳಲ್ಲಿ 140 ರನ್ ಗಳಿಸ್ತು 6 ವಿಕೆಟಿಗೆ ಕಳ್ಕೊಂಡು. ಮಧ್ಯೆ ಮಳೆ ಬಂದ ಕಾರಣ DLS ಪ್ರಕಾರ 16 ಓವರಿಗೆ 140 ಟಾರ್ಗೆಟ್ ಕೊಟ್ಟಿದ್ದರು. ಅದನ್ನು ತುಂಬ ಈಸಿಯಾಗಿ ಇವರು ಬೆನ್ನತ್ತರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ನಲ್ಲಿ ಸ್ಯಾಮ್ ಬಿಲ್ಲಿಂಗ್ಸ್ ಕ್ಯಾಪ್ಟನ್ 33, ಹಾಗೆ ಮ್ಯಾಡಿನ್ಸನ್ 30 ರನ್ನು not out ಆಗದೆ, ಹಾಗೆ ಕ್ರಿಸ್ ಕೀನ್ ಅವರು 34 ರನ್ ಹೊಡೆದ್ರು. ಇನ್ನು ಗುರ್ವಿಂದರ್ ಸಂಧು ಅವರು 4 ವಿಕೆಟ್, ಹಾಗೆ ಆಡಮ್ ಜಾಂಪ ಅವರು 2 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಈ ಒಂದು ಒಳ್ಳೆಯ ಪಂದ್ಯ ಆಗಿತ್ತು. ಇನ್ನು ಕ್ರಿಸ್ ಕೀನ್ ಅವರ ಒಂದು ಪ್ರದರ್ಶನಕ್ಕೆ ಅವ್ರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು ಅಂತ ಹೇಳ್ಬೋದು. 1 ಓವರಿಗೆ 7 ರನ್ ಕೊಟ್ಟಿದ್ರು ಅವರು. ಹಾಗೆ ಬ್ಯಾಟಿಂಗ್ನಲ್ಲಿ ಕೊನೆಯದಾಗಿ 13 ಬಾಲಿಗೆ 34 ರನ್ ಕೂಡ ಹೊಡೆದ್ರು, not out ಆಗದೆ 3 3 4 3 6 ಇಂದ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸೌತ್ ಆಫ್ರಿಕಾ T20ಲಿ Sunday Sunrisers Eastern Cape versus Durban Super Giants 21ನೇ match ಇತ್ತು. ಈ ಮ್ಯಾಚು ಸೆಂಟ್ ಜಾರ್ಜ್ ಪಾರ್ಕ್ ಗಿಬ್ರಾದಲ್ಲಿತ್ತು. ಸನ್ರೈಸರ್ಸ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಬಂದ ಸನ್ರೈಸರ್ಸ್ ಅವರು 20 ಓವರ್ಗಳಲ್ಲಿ 158 ರನ್ ಗಳಿಸಿದ್ರು, 5 ವಿಕೆಟ್ ಕಳ್ಕೊಂಡು. ಸ್ಟಬ್ಸ್ ಅವರು 30 ಬಾಲಿಗೆ 47 ರನ್ ಹೊಡೆದ್ರು not out ಆಗಿ. ಇವ್ರು ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಆದರೆ ಇವರು ಟೀಮ್ ಸೋತರು ಕೂಡ ಇವ್ರಿಗೆ ಪಂದ್ಯ ಪುರುಷೋತ್ತಮ ದೊರೀತು ಅಂತ ಹೇಳ್ಬೋದು. ಹಾಗೆ ಇನ್ನು ಬ್ಯಾಟಿಂಗ್ನಲ್ಲಿ ಬೇರೆ ಯಾರಿಂದ ಅಷ್ಟೊಂದು ಉತ್ತಮ ಪ್ರದರ್ಶನ ಬಂದಿಲ್ಲ. ಬಾಲಿಂಗ್ನಲ್ಲಿ ಡರ್ಬನ್ ಸೂಪರ್ ಜೈಂಟ್ಸ್ ಕಡೆ ಬಾಲಿಂಗ್ ಮಾಡಿದ 5 ಜನ ಬಾಲರು ತಲಾ 1 ವಿಕೆಟ್ ಕಳ್ಕೊಂಡ್ರು. ಇನ್ನು ಚೇಸಿಂಗ್ ಬೆನ್ನತ್ತಿದ್ದ ಡರ್ಬನ್ ಸೂಪರ್ ಜೈಂಟ್ಸ್ ಅವರು 13.3 ಓವರ್ಗಳಲ್ಲಿ 8 ವಿಕೆಟ್ ಕಳ್ಕೊಂಡು 162 ರನ್ ಗಳಿಸಿ ಈ ಗುರಿಯನ್ನು ಬೆನ್ನತ್ತಿ 2 ವಿಕೆಟಿಂದ ಕೂಡ ವಿನ್ ಆದರು ಅಂತ ಹೇಳ್ಬೋದು. ಇನ್ನು ಆಂಡ್ರೂ ಮ್ಯಾಕರನ್ ಕ್ಯಾಪ್ಟನ್ 25, ಆಕ್ರಮ್ಯಾನ್ 45, ಜೋಸ್ ಬಟ್ಲರ್ 25. ಹಾಗೆ ಮಿಡ್ಲ್ ಆರ್ಡ್ರಲ್ಲಿ ಇಲ್ಲಿ ಕೇವಲ ಎಲ್ಲ ಒಂದು 10ರಿಂದ 20 ರನ್ ತನಕ ರನ್ನನ್ನು ಪ್ರೇರಿಸಿ ಒಂದು ಗೆಲುವಿಗೆ ಕಾರಣ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಮಿತ್ತುಸ್ವಾಮಿ ಹಾಗೆ ನೋಕಿಯ ತಲಾ 2 ವಿಕೆಟ್ ಪಡ್ಕೊಂಡ್ರು. ಉಳಿದ ಬಾಲರೆಲ್ಲ ತಲಾ 1 ವಿಕೆಟ್ ಪಡ್ಕೊಂಡ್ರು, ಒಂದು ಒಳ್ಳೆ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು player of the match Stubbs ಅವರು ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ನಿನ್ನೆ ಅಂದರೆ ಸೋಮವಾರ Pretoria Capitals versus Mumbai Cape Town 22ನೇ match ಇತ್ತು. ಇದು ಸೆಂಚುರಿಯನ್ನಲ್ಲಿ ಮ್ಯಾಚ್ ಇತ್ತು. ಇನ್ನು ಮುಂಬೈ MI Cape Town ಅವರು ಟಾಸ್ ವಿನ್ ಆಗಿ ಫೀಲ್ಡಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ರು, ತಗೊಂಡ್ರು ಅಂತ ಹೇಳ್ಬೋದು. ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಅವರು 20 ಓವರ್ಗಳಲ್ಲಿ 185 ರನ್ ಗಳಿಸಿದ್ರು, 6 ವಿಕೆಟ್ ಕಳ್ಕೊಂಡು ಒಂದು ಉತ್ತಮ ಸ್ಕೋರ್ನೇ ಗಳಿಸಿದ್ರು ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಬಂದ ಶಿಫೇನ್ ರುದರ್ಫರ್ಡ್ ಅವರು 27 ಬಾಲಿಗೆ 53 ಹೊಡೆದ್ರು. ಇವರೊಂದು ವೆಸ್ಟ್ ಇಂಡೀಸ್ನ ಪ್ಲೇಯರು, ಒಳ್ಳೆ ಫಾರ್ಮಲ್ಲಿದ್ದಾರೆ ಇಲ್ಲಿ ಈಗಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಕಸಿಗೋ ರಬಾಡ ಅವರು 2 ವಿಕೆಟ್ ಪಡ್ಕೊಂಡಿದ್ರು. ಇನ್ನು ಚೇಸಿಂಗ್ ಬೆನ್ನತ್ತಿದ್ದ MI Cape Town ಅವರು 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು ಕೇವಲ 132 ರನ್ ಗಳಿಸಲಷ್ಟೇ ಶಕ್ತ ಆಯಿತು ಅಂತ ಹೇಳ್ಬೋದು. ಇದರಿಂದ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಅವರು ಒಂದು 53 ರನ್ಗಳಿಂದ ಮ್ಯಾಚನ್ನು ಗೆದ್ದರು ಅಂತಲೇ ಹೇಳ್ಬೋದು. ಇನ್ನು ಮುಂಬೈ MI Cape Town ಪರ ರೇಜಾ ಹಂಡ್ರಿಕ್ಸನ್ not out ಆಗದೆ 68 ಹೊಡೆದ್ರು. ಆದರೆ 50 ಬಾಲ್ ತೊಗೊಂಡ್ರು, ಲೋ ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು ಅಂತ ಹೇಳ್ಬೋದು. ಬೇರೆ ಯಾರ ಬ್ಯಾಟ್ಸ್ಮನ್ನಿಂದ ಒಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಜಿಡ್ಸನ್ ಪೀಟರ್ಸ್ ಅವರು 3 ವಿಕೆಟ್ ಪಡ್ಕೊಂಡ್ರು. ಉಳಿದ ಬಾಲರು ತಲಾ 1 ವಿಕೆಟ್ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಹಾಗೆ ಶೆಫೆನ್ ರುದರ್ಫೋರ್ಡ್ ಅವರ ಒಂದು ಸ್ಫೋಟಕ ಬ್ಯಾಟಿಂಗಿಗೆ ಅವರಿಗೆ ಪಂದ್ಯ ಪುರುಷೋತ್ತಮ ಕೂಡ ದೊರೀತು ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನ್ಯೂಜಿಲ್ಯಾಂಡ್ನಲ್ಲಿ ನಿನ್ನೆ ನಡೆದ ಒಟಂಗೋ ವರ್ಸಸ್ ಆಕ್ಲ್ಯಾಂಡ್ 17ನೇ ಮ್ಯಾಚು ಸೂಪರ್ ಸ್ಮ್ಯಾಶಲ್ಲಿ, ಇದು ಮ್ಯಾಚು ಡುಂಡಿನ್ ಗ್ರೌಂಡಲ್ಲಿ ನಡೀತು. ಆಕ್ಲ್ಯಾಂಡ್ ಅವರು ಟಾಸ್ ವಿನ್ನಾಗಿ ಬಾಲಿಂಗ್ ಕೂಡ ತಗೊಂಡಿದ್ರು ಅಂತ ಹೇಳ್ಬೋದು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ಒಟಾಂಗೋ ಅವರು 20 ಓವರ್ಗಳಲ್ಲಿ 159 ರನ್ ಗಳಿಸಿ ಆಲ್ಔಟ್ ಆದರು. ಯಾರಿಂದನೂ ಅಷ್ಟೊಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ. ಲಿವ್ ಜಾನ್ಸನ್ ಅವರು ಮಿಡಲ್ ಆರ್ಡ್ರಲ್ಲಿ 44 ಬಾಲಿಗೆ 63 ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಓಲಿವರ್, ಹ್ಯಾರಿಸನ್, ದೀಕ್ಷಿತ್ ಅವರು ತಲಾ 2 ವಿಕೆಟ್ ತೊಗೊಂಡ್ರು. ಜೋಯಲ್ ಹಾಗೂ ಗುಲಾಟಿ ಅವರು ತಲಾ 1 ವಿಕೆಟ್ ತೊಗೊಂಡ್ರು. ಇನ್ನು ಚೇಸಿಂಗ್ ಬೆನ್ನತ್ತಿದ ಆಕ್ಲ್ಯಾಂಡ್ ಅವರು 18.4 ಓವರ್ಗಳಲ್ಲಿ 5 ವಿಕೆಟ್ ಕಳ್ಕೊಂಡು 161 ರನ್ ಗಳಿಸಿ ಈ ಪಂದ್ಯವನ್ನು ಆಕ್ಲ್ಯಾಂಡ್ ಅವರು 5 ವಿಕೆಟ್ಗಳಿಂದ ಗೆದ್ದರು ಅಂತ ಹೇಳ್ಬೋದು. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಮಿಡಲ್ ಆರ್ಡರಲ್ಲಿ ಬೇವನ್ ಜಾಕಬ್ಸ್ ಅವರು 51 ಬಾಲಿಗೆ 78 ರನ್ ಹೊಡೆದು not out ಆಗದೆ ಪಂದ್ಯ ಪುರುಷೋತ್ತಮ ಕೂಡ ಪಡ್ಕೊಂಡ್ರು. ಇನ್ನು ಬಾಲಿಂಗ್ನಲ್ಲಿ ಟೋನಿ ಜೇನ್ಸನ್ ಅವರು 5 ವಿಕೆಟ್ಗಳು ಪಡ್ಕೊಂಡ್ರು. ಇದಿಷ್ಟು ನಿನ್ನೆ ಕ್ರಿಕೆಟ್ ಸುದ್ದಿಯಾಗಿತ್ತು. ಧನ್ಯವಾದಗಳು.